ನಮ್ಮ ಘಟಪ್ರಭಾ, ಮಾರ್ಕಂಡೇಯ, ಹಿರಣ್ಯಕೇಶಿ ಕ್ಯಾಚ್ಮೆಂಟ್ ಏರಿಯಾಗಳಲ್ಲಿ ಜಾಸ್ತಿ ಮಳೆ ಆಗಿರೋದ್ರಿಂದ ಇವತ್ತಿನ ಲೋಳಸೂರು ಬ್ರಿಡ್ಜ್ ಮಟ್ಟನ ನಾವು ತೆಗೆದುಕೊಳ್ಬೇಕಂದ್ರೆ ಮಧ್ಯಾಹ್ನ 1 ಗಂಟೆಗೆ 47,659 ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಸೊ ಇದೇ ರೀತಿ ನಾವು ನೋಡಿದರೆ ಈಗ ಮಾರ್ಕಂಡೇಯ ಜಲಾಶಯದಿಂದನೂ 7,500 ಕ್ಯೂಸೆಕ್ಸ್ ಅಂದರೆ ಇನ್ನೂ 2,000 ಕ್ಯೂಸೆಕ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇದೆ ನೆಕ್ಸ್ಟ್ 2 ಅವರ್ಸಲ್ಲಿ. ಅದ್ರ ಜೊತೆಗೆ ಮಳೆ ಜಾಸ್ತಿ ಆಗಿರೋದ್ರಿಂದ ಸಾಯಂಕಾಲ 6 ಗಂಟೆವರೆಗೂ ಇನ್ನೂ 4,000 ಕ್ಯೂಸೆಕ್ಸ್ ಜಾಸ್ತಿ ಆಗೋ ಸಂಭವ ಇದೆ ಅಂತೇಳಿ ನಮಗೆ ಅಲ್ಲಿ ಇರುವಂಥ ಇಂಜಿನಿಯರ್ಸು ಮಾಹಿತಿ ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ನಾವು ಸಿಚುವೇಶನ್ ನೋಡಿದರೆ ನಾಳೆ ಮಧ್ಯಾಹ್ನದವರೆಗೂ ನಮ್ಮ ಲೋಳಸೂರು ಬ್ರಿಡ್ಜು ಮುಳುಗೋ ಸಂಭವ ಇದೆ. ಸೊ ಹೀಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಭೇಟಿ ನೀಡಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಬಟ್ ನಾಳೆ ಬೆಳಗ್ಗೆ ಬಂದು ವಿಸಿಟ್ ಮಾಡಿ ಎಲ್ಲ ನಿರ್ದೇಶನ ಮತ್ತೆ ನೀಡೇ ನೀಡ್ತಾರೆ. ಸೊ ಇದ್ರ ಜೊತೆಗೆ ಏನಂತಂದ್ರೆ ನಮ್ಮ ತಾಲೂಕು ಆಡಳಿತ ವತಿಯಿಂದ 41 ಕಾಳಜಿ ಕೇಂದ್ರಗಳನ್ನು ತೆಗೆದಿದ್ವಿ ಆ್ಯಕ್ಚುಲಿ. ಬಟ್ ಕೊನೆಯ ವರ್ಷ ನಾವು 17 ಕಾಳಜಿ ಕೇಂದ್ರಗಳನ್ನು ನಾವು ಆಕ್ಟಿವ್ ಆಗಿ ಇಟ್ಟಿದ್ವಿ. ಯಾಕಂದ್ರೆ ಆ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಅಷ್ಟೇ ನಾವು 11 ಗ್ರಾಮ ಅಷ್ಟೇ ಎಫೆಕ್ಟ್ ಆಗಿತ್ತು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಇವತ್ತಿನ ಮಟ್ಟಿಗೆ ನಮ್ಮ ಗೋಕಾಕ ನಗರದಲ್ಲಿ 2 ಕಾಳಜಿ ಕೇಂದ್ರವನ್ನು ಗುರುತಿಸಿದ್ದೀವಿ. ಒಂದು MHS municipality high school Valmiki ಕ್ರೀಡಾಂಗಣ ಪಕ್ಕದಲ್ಲಿರುವುದು, ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಏನು ಸದ್ಯಕ್ಕೆ ಏನೋ ಒಂದು ಅನಾಹುತ ಆದ್ರೂ ನಾವು ಅದಕ್ಕೆ ಶಿಫ್ಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ APMCಯಲ್ಲಿರುವಂಥ ಸಮುದಾಯ ಭವನ ಎರಡನೇ ಒಂದು ಕಾಳಜಿ ಕೇಂದ್ರ. ಅದ್ರ ಜೊತೆಗೆ ಈಗಾಗಲೇ ನಾವು ಈ ಒಂದು 29 ಹಳ್ಳಿಗಳು ನಮಗೆ ಎಫೆಕ್ಟ್ ಆಗುತ್ತೆ ಟೋಟಲ್ ಆಗಿ, ಏನಾದರೂ ಜಾಸ್ತಿ ಮಳೆಯಾಗಿ ಫ್ಲಡ್ ಬಂದಿದ್ರೆ. ಸೊ ಇದರಿಂದ ಏನಂದ್ರೆ ಪ್ರತಿ ಒಂದು ಗ್ರಾಮ ಪಂಚಾಯಿತಿವಾರು ಕೆಲವೊಂದು ಭಾಗಶಃ ಏನು ಮುಳುಗುವಂಥ ಊರುಗಳಿಗೆ, ಗ್ರಾಮಗಳಿಗೆ ಒಂದೊಂದು ಪಂಚಾಯಿತಿಗೆ ಒಬ್ಬರು ಅಂತೇಳಿ ಒಬ್ಬರು ನೋಡಲ್ ಆಫೀಸರ್ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನಾವು ನೇಮಕ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ದೇನು ಈ ಮೆಳವಂಕಿ, ಉದ್ಗಟ್ಟಿ, ಕಲಾರ್ಕೊಪ್ಪ, ತಳಕಟ್ನಾಳ, ಆಮೇಲೆ ಲೋಳಸೂರು, ಶಿಂಗಳಾಪುರ ಇಂಥವೇನು ಪೂರ್ಣ ಮುಳುಗುವಂಥ ಪ್ರದೇಶಗಳಿಗೆ ನಾವು ಪ್ರತಿ ಗ್ರಾಮಕ್ಕೆ ಒಬ್ಬರು ನೋಡಲ್ ಆಫೀಸರ್ ಅಂತ ನಾವು ನೇಮಕ ಮಾಡಿದ್ದೀವಿ. ಈಗಾಗಲೇ ನಮ್ಮ ನೋಡಲ್ ಆಫೀಸರು ಅಲ್ಲಿ ಸ್ಥಳಕ್ಕೆ ಪರಿಶೀಲನೆ ಅಂದರೆ ವಿಸಿಟ್ ಮಾಡಿ ಆ ಜನರಿಗೆ PDO ಮತ್ತು VO ಜೊತೆಗೆ ಮತ್ತು ಪೊಲೀಸ್ ಇಲಾಖೆಯ ಜೊತೆಗೆ ಸಮನ್ವಯ ಸಾಧಿಸಿ ಅವ್ರನ್ನ ಅಲರ್ಟ್ ಮಾಡ್ತಿದ್ದಾರೆ. ಸಪೋಸ್ ಏನಾದರೂ ನೀರು ಜಾಸ್ತಿ ಬಂದರೆ ಸಮೀಪದಲ್ಲಿರುವಂಥ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಿಕ್ಕೆ. ಸೊ ಯಾವುದೇ ರೀತಿಯಿಂದ ನಾವೆಲ್ಲ ಸನ್ನದ್ಧರಾಗಿದ್ದೀವಿ. ಏನೋ ತೊಂದರೆ ಆದ್ರೂ ಅದನ್ನು ಎದುರಿಸಲಿಕ್ಕೆ ಎಲ್ಲ ತಾಲೂಕು ಆಡಳಿತ ಸನ್ನದ್ಧರಾಗಿ ನಾವು ಕುಳಿತಿದ್ದೀವಿ.
ಸರ್, ಸ್ಕೂಲ್ ನಾಳೆಗೆ ರಜೆ ಕೊಡ್ತೀರಾ?
ಸಂಗಮ್ ನಗರ
ಸ್ಕೂಲ್ಗಳು ಇವತ್ತಿನ ದಿನ ನಾವು ನಿನ್ನೆ ನೋಡಿದಾಗ ಇವತ್ತಿನ ದಿನ ಅಂತೂ ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನ ಮೇರೆಗೆ ಅಥವಾ BO ಅವರು ಮತ್ತೆಲ್ಲ ಚರ್ಚೆ ಮಾಡಿ ನಾವು ಒಂದಿನ ರಜೆ ತಗೊಂಡಿವಿ. ನಾಳಿದ್ದು ನಾವೇನು ಮಾಡ್ತೀವಿ ಅಂದರೆ ಸಾಯಂಕಾಲವರೆಗೂ ನಾವು ಸಿಚುವೇಶನ್ ನೋಡ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ತಿಳಿಸಿ ತಾವು ಅವ್ರೇನು ಹೇಳ್ತಾರೆ ಆ ಥರ ನಾವು ತಗೊಳ್ಳಿಕ್ಕೆ ನಿರ್ಧಾರ.
ಜನರಿಗೆ ಏನು ಮೆಸೇಜ್ ಕೊಡೋದು ಸಂದೇಶ?
ಒಂದು ಸಂದೇಶ ಏನು ಕೊಡ್ತೀರಾ ಸಾರ್ವಜನಿಕ?
ಈ ಮೂಲಕ ತಾಲೂಕು ಆಡಳಿತ ವತಿಯಿಂದ ಆಯಿತು, ಒಬ್ಬ ಒಂದು ತಾಲೂಕಾ ಪ್ರಕೃತಿ ವಿಕೋಪದ ಅಧ್ಯಕ್ಷನಾಗಿ ಹೇಳೋದಾದ್ರೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ತಮ್ಮ ಮನೆಯಲ್ಲಿ ಏನಾದರೂ ಮನೆ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿದ್ದರೆ ಸಮೀಪದ ಒಂದು ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗಬೇಕು. ಅದರ ಜೊತೆಗೆ ಪಂಪ್ಸೆಟ್ಗಳು ತಮ್ಮ ಹೊಲದಲ್ಲಿದ್ದಾಗ ನೀವೆಲ್ಲ ತೆಗೆದುಕೊಳ್ಳೋಕೆ ಹೋಗ್ತೀರಿ, ಈಗಾಗಲೇ ತಮಗೆ ಅಲರ್ಟ್ ಮಾಡಿ ತೆಗೆದುಕೊಳ್ಳಲಿಕ್ಕೆ ಹೇಳಿದ್ದೀವಿ. ದಯವಿಟ್ಟು ಯಾರು ರಾತ್ರಿ ಹೊತ್ತಿನಲ್ಲಿ ಆಯಿತು ಅಥವಾ ನೀರು ಜಾಸ್ತಿ ಆದಾಗ ನದಿ ಪಾತ್ರದಲ್ಲಿ ಹೋಗಬೇಡಿ, ಜನ ಜಾನುವಾರುಗಳು ಹೋಗಬಾರ್ದು, ಜಾನುವಾರುಗಳನ್ನ ಸುಮ್ಮನೆ ಬಿಡಬೇಡಿ. ತಾವು ಎಲ್ಲಿ ಸೇಫ್ಟಿ ಅನಿಸುತ್ತೆ ಆ ಒಂದು ಸೇಫ್ಟಿ ವ್ಯವಸ್ಥೆಯಲ್ಲಿ ಇರಬೇಕು. ತಮ್ಮ ಮನೆ ಏನಾದರೂ ಸೇಫ್ಟಿ ಇಲ್ಲ ಅಂತಂದ್ರೆ ಸಮೀಪದ ಕಾಳಜಿ ಕೇಂದ್ರ ಶಿಫ್ಟ್ ಆದರೆ ನಾವು ತಾಲೂಕು ಆಯ್ತು ಅಂದ್ರೆ ಏನು ಬೇಕೆಲ್ಲ ಸಹಾಯ ಸಹಕಾರ ಮಾಡಲಿಕ್ಕೆ ನಾವು ಸನ್ನದ್ಧತೆ.